ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯವರು. ದಯವಿಟ್ಟು ಸರ್ಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಎನ್ ಮಂಜುಳಾ ಅವರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ ಇದೀಗ ಜ್ಯೋತಿ ಬೆಳಗಿಸುವ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಇದೀಗ ಜ್ಯೋತಿ ಬೆಳಗುವ ಮೂಲಕ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಯ ಉದ್ಘಾಟನೆ. ತಾವೆಲ್ಲರೂ ಕೂಡ ಚಪ್ಪಾಳೆ ತಟ್ಟುವ ಮೂಲಕ ಸಾಕ್ಷಿಯಾಗೋಣ. ನಿಂದಕರ ನುಡಿಯ ಈ ಸ್ಥಳಕ್ಕೆ ಶಿವಭಕ್ತಿಯ ಪ್ರಭೆಯಾಯಿತು. ಅವನೆಂದರೆ ಅಲ್ಲವೆಂದಗಳವರ ಕುತಂತ್ರ ಶಾಪದಿಂದ ಯಮಗತಿಗಳ ಕೂಗಿ ನಾನಾ ಜನ್ಮವ ಭೇದದೆ ಶಿವಾಚಾರ್ಯರ ಪದ ತೋರಿಸಯ್ಯ ಕಲಿದೇವರ ದೇವ. ಶ್ರೀ ಮಡಿವಾಳ ಮಾಚಿದೇವರ ವಚನವನ್ನ ಸ್ಮರಿಸುತ್ತಾ ಈಗ ಮತ್ತೊಮ್ಮೆ ಚಪ್ಪಾಳೆ ತಟ್ಟುವ ಮೂಲಕ ಬಂಧುಗಳೇ, ಇದೀಗ ಪುಷ್ಪಾರ್ಚನೆ ನೆರವೇರಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಪೂಜ್ಯರು ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು.
ಡಾಕ್ಟರ್ ಎಚ್ ರವಿಕುಮಾರ್ ಅವರೇ ಮತ್ತು ಉಪನ್ಯಾಸವನ್ನ ನಿಮ್ಮೆಲ್ಲರಿಗೂ ಉಪನ್ಯಾಸವನ್ನ ನೀಡಿದಂಥ ಯಡಿಯೂರ ಮೂಡಲಗಿರಿಯಪ್ಪನವರೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಸಮಾಜದ ಎಲ್ಲ ಬಂಧುಗಳೇ, ಜಯಂತ್ಯೋತ್ಸವ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಅದು ಹದಿನೇಳರಲ್ಲಿ ಪ್ರಾರಂಭ ಆಗಿ ಅಲ್ಲಿ ಅವತ್ತು ಇದನ್ನು ಘೋಷಣೆಯನ್ನು ಮಾಡಿದ ಪ್ರಭು- ಪ್ರಜಾಪ್ರಭುತ್ವದ ಅಡಿಯಲ್ಲಿ ಹಾಕಿದ ಅನುಭವ ಮಂಟಪದ ವೀರಸೇನಾನಿಯಾದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಆ ಸಮಾಜದ ಜಯಂತಿಗಳಾಗಬೇಕು, ಆ ಸಮಾಜದೊಳಗ ಹುಟ್ಟಿದಂತ ಮಹಾನ್ ಪುರುಷರನ್ನ ನಾವು ನೆನಿಬೇಕು. ಆ ನೆನೆದ್ರ ಮುಖಾಂತರ ಸಣ್ಣ ಸಣ್ಣ ಸಮಾಜ ಸರ್ಕಾರನೇ ಮುಂದೆ ನಿಂತು ಕಾರ್ಯಕ್ರಮವನ್ನ ಮಾಡಬೇಕು, ಜಯಂತ್ಯೋತ್ಸವನ್ನ ಮಾಡಬೇಕು, ಆ ಮಹಾಪುರುಷರನ್ನ ನೆನೆಸ್ಬೇಕು. ಮುಂದಿನ ಯುವ ಪೀಳಿಗೆಗೆ ಅರ್ಥ ಆಗೋ ರೀತಿಯೊಳಗ ಮಹತ್ವ. ಇವತ್ತು ನನಗನ್ಸಿದ ಮಟ್ಟಿಗೆ ಬಹಳಷ್ಟು ಕೋಟಿಯನ್ನು ಬೆಲೆ ಬಾಳುತ್ತದು ಆ ಜಾಗ. ಇವತ್ತ ಊರಿನ ಮಧ್ಯೆ ಒಂದು ಎರಡು ಎಕರೆ ಜಾಗವನ್ನ ಮಡಿವಾಳ ಸಮಾಜಕ್ಕೆ ಏನ ಕೊಡುವಂತ ಕೆಲಸವನ್ನ ನಾವು ಬಹಳ ಪ್ರಾಮಾಣಿಕರು ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಡ್ಕೊಳ್ಳುವಂಥವ್ರು. ಅದು ವಿಶೇಷವಾಗಿ ನನ್ನ ಕ್ಷೇತ್ರದೊಳಗ ನನ್ನ ಜೊತೆಗೆ ಯಾವಾಗಲೂ ಇದ್ದಂತ ಸಮಾಜ ಯಾವ್ದಾರಿದ್ರೆ ಅದು ಮಡಿವಾಳ ಸಮಾಜ ಅಂತ. ಮತ್ತು ನಮ್ಮ ಸಮಾಜಕ್ಕೆ ಶಿಕ್ಷಣವಂತರನ್ನಾಗಿ ಮಾಡಬೇಕು ಮೊಟ್ಟ ಮೊದಲನೇ ಕೆಲಸ. ಶಿಕ್ಷಣವಂತರಾದ್ರೆ ಮಾತ್ರ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಇದೆ. ಅದಾದ್ಮೇಲೆ.
ನಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಸಾಕ್ಷಿಯಾಗೋಣ. ಸಮುದಾಯದ ಏಳಿಗೆಗಾಗಿ ಶೋಷಿತ ಸಮಾಜಗಳನ್ನ ಮುಖ್ಯವಾಹಿನಿಗೆ ತರಲಿಕ್ಕಾಗಿ ಶ್ರಮಿಸ್ತಾ ಇರುವಂತಹ ಶೋಷಿತ ಸಮುದಾಯಗಳ ಧನಿಯಾಗಿರುವಂತಹ ನಾಡಿನ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯನವರಿಗೆ ಇದೀಗ ಗುರುಪೀಠದ ವತಿಯಿಂದ ಗೌರವ ಸಮರ್ಪಣೆ. ನಾವೆಲ್ಲರೂ ಕೂಡ ಚಪ್ಪಾಳೆ ತಟ್ಟದ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸೋಣ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರಿಗೆ. ಹಾಗೆ ಮಾನ್ಯ ಸಚಿವರಂತ ಶ್ರೀ ಶಿವರಾಜ್ ತಂಗಡಗಿ.